ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ಇವತ್ತು ಏನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ. ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಇತ್ತೀಚೆಗೆ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗಿದ್ದು ಈ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಸಾಕಷ್ಟು ದಿನಗಳಿಂದ ಜಟಾಪಟಿ, ಸಂಘರ್ಷ ಎಲ್ಲವೂ ನಡೀತಾ ಇದೆ. ಸದನ ಆರಂಭ ಆಗ್ತಾ ಇದ್ದ ಹಾಗೆ ಬಿಜೆಪಿ ಅದನ್ನ ಬ್ರಹ್ಮಾಸ್ತ್ರದ ರೀತಿಯಲ್ಲಿ ಬಳಸುವಂತ ಪ್ರಯತ್ನವನ್ನ ಮಾಡ್ತು. ಇದರ ನಡುವೆ ಸಚಿವ ಪ್ರಿಯಾಂಕ ಖರ್ಗೆ ಸ್ಫೋಟಕ ವಿಚಾರವೊಂದನ್ನ ಬಯಲುಗೊಳಿಸಿದ್ರು. ಅದೇನಪ್ಪಾ ಅಂದ್ರೆ, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿ ಅನ್ವರ್ ಮಾಣಪ್ಪಾಡಿ ಇರ್ತಾರೆ. ಅವ್ರಿಗೆ ಸರ್ಕಾರ ಒಂದು ಸೂಚನೆಯನ್ನ ಕೊಡುತ್ತೆ, ನೀವು ವಕ್ಫ್ಗೆ ಸಂಬಂಧಪಟ್ಟ ಒಂದು ವರದಿಯನ್ನ ಸಿದ್ಧಪಡಿಸಬೇಕು, ಯಾರ್ಯಾರು ಎಷ್ಟೆಷ್ಟು ಕಬಳಿಕೆ ಮಾಡಿದ್ದಾರೆ, ಏನೆಲ್ಲ ಅವ್ಯವಹಾರ ನಡೆದಿದೆ ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನ್ವರ್ ಮಾಣಪ್ಪಾಡಿ ವರದಿಯನ್ನು ಕೂಡ ಸಿದ್ಧಪಡಿಸ್ತಾರೆ. ಇದೇ ಸಂದರ್ಭದಲ್ಲಿ ಅನ್ವರ್ ಮಾಣಪ್ಪಾಡಿ ಮಾಧ್ಯಮಗಳ ಮುಂದೆ ಮಾತಾಡುವಂತಹ ಸಂದರ್ಭದಲ್ಲಿ ವಿಜಯೇಂದ್ರ ವಿರುದ್ಧವೇ ಆರೋಪವನ್ನು ಮಾಡಿಬಿಟ್ಟಿದ್ರು. ಅವರದ್ದೇ ಸರ್ಕಾರದಲ್ಲಿ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ರು, ಆದರೆ ವಿಜಯೇಂದ್ರ ವಿರುದ್ಧವೇ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ನಾನು ವರದಿಯನ್ನ ಸಿದ್ಧಪಡಿಸಿದ್ದೆ, ಇದೇ ಸಂದರ್ಭದಲ್ಲಿ ವರದಿಯನ್ನ ಬಿಡುಗಡೆಗೊಳಿಸದಂತೆ ನನ್ನ ಮೇಲೆ ಒತ್ತಡವನ್ನ ಹೇರಲಾಯಿತು. ಪ್ರಮುಖವಾಗಿ ವಿಜಯೇಂದ್ರ ಸ್ವತಃ ನನ್ನ ಮನೆಗೆ ಬಂದಿದ್ರು, ಗನ್ಮ್ಯಾನ್ ಕರ್ಕೊಂಡು ಬಂದು, ಜೊತೆಗೆ ನನಗೆ 150 ಕೋಟಿಯಷ್ಟು ಹಣದ ಆಫರನ್ನು ಕೂಡ ಮಾಡಿದ್ರು. ಹೀಗೆ ಬೇರೆ ಬೇರೆ ಒಂದಷ್ಟು ಆರೋಪವನ್ನ ಅನ್ವರ್ ಮಾಣಪ್ಪಾಡಿ ಮಾಡಿದ್ರು. ಈ ವಿಚಾರವನ್ನ ಪ್ರಿಯಾಂಕ ಖರ್ಗೆ ಸದನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಆಗ ಮತ್ತೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಜಟಾಪಟಿ ತೀವ್ರಗೊಳ್ಳುತ್ತೆ. ಅದಾದ ಬಳಿಕ ಅನ್ವರ್ ಮಾಣಪ್ಪಾಡಿ ಅವರನ್ನ ಮಾಧ್ಯಮದವರು ಮಾತಾಡಿಸ್ತಾರೆ. ಆಗ ಅನ್ವರ್ ಮಾಣಪ್ಪಾಡಿ ಹೇಳಿದ್ರು, ಇಲ್ಲಪ್ಪ ನಾನು ಹಾಗೆ ಹೇಳೇ ಇಲ್ಲ, ಇದರಲ್ಲಿ ಕೇವಲ ಕಾಂಗ್ರೆಸ್ ನಾಯಕರು ಮಾತ್ರ ಶಾಮೀಲಾಗಿದ್ದಾರೆ, ಕಾಂಗ್ರೆಸ್ ನಾಯಕರೇ ಹಣದ ಆಫರ್ ಕೊಟ್ಟಿದ್ರು, ಹಾಗೆ ಹೀಗೆ ಎನ್ನುವಂಥ ವಿಚಾರವನ್ನ ಅನ್ವರ್ ಮಾಣಪ್ಪಾಡಿ ಹೇಳಿದ್ರು. ಇದರ ಬೆನ್ನಲ್ಲೇ ಇದೀಗ ಅನ್ವರ್ ಮಾಣಪ್ಪಾಡಿ ಈ ಹಿಂದೆ ಮಾತಾಡಿದ್ರಲ್ಲ, ವಿಜಯೇಂದ್ರ ವಿರುದ್ಧ ಆರೋಪವನ್ನ ಮಾಡಿದ್ರಲ್ಲ, ಆ ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ಸ್ವತಃ ಸಿದ್ದರಾಮಯ್ಯ ಈ ವಿಚಾರದಲ್ಲಿ ವಿಜಯೇಂದ್ರ ವಿರುದ್ಧ ಒಂದಷ್ಟು ಗಂಭೀರ ಆರೋಪವನ್ನು ಮಾಡಿದ್ರು, ಸಿಬಿಐ ತನಿಖೆಗೆ ವಹಿಸಬೇಕು ಎನ್ನುವಂತ ಮಾತನ್ನ ಹೇಳಿದ್ರು. ಇನ್ನು ವಿಜಯೇಂದ್ರ ಕೂಡ ಆ ಕಡೆಯಿಂದ ನನ್ನ ಮೇಲೆ ಆರೋಪ ಕೇಳಿ ಬಂದಿದೆ, ಸಿಬಿಐ ತನಿಖೆ ಆಗ್ಲಿ ಎನ್ನುವಂತ ಮಾತನ್ನು ಹೇಳಿದ್ರು. ಒಟ್ಟಾರೆಯಾಗಿ ಈ ಕಡೆಯಿಂದನೂ ಸಿಬಿಐ ತನಿಖೆ ಆಗ್ಲಿ ಅನ್ನೋದು, ಆ ಕಡೆಯಿಂದನೂ ಆಗ್ಲಿ ಅನ್ನೋದು. ಆದ್ರೆ ನೋಡ್ತಾ ಇರಿ, ಯಾವುದೇ ಕಾರಣಕ್ಕೂ ಸಿಬಿಐ ತನಿಖೆ ಆಗೋದಿಲ್ಲ. ಎಲ್ಲರೂ ಸೇರ್ಕೊಂಡು ಜನರನ್ನ ಚೆನ್ನಾಗಿ ಮಂಗ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಅನ್ವರ್ ಮಾಣಪ್ಪಾಡಿ ಈ ಹಿಂದೆ ಮಾತಾಡಿದ್ರಲ್ಲ, ಆ ವಿಡಿಯೋ ಇದೀಗ ರಿಲೀಸ್ ಆಗಿದೆ. ಆ ವಿಡಿಯೋವನ್ನ ಒಮ್ಮೆ ನೋಡಿ.
ಇದ್ದೀರಿ, ಯಾರೊಂದು ವಿಜಯೇಂದ್ರ ವಿಷಯ ಮಾತಾಡ್ತಿರೋದು ನಾನು. ಬಹಳಷ್ಟು ಹೋರಾಟ ಮಾಡ್ಕೊಂಡಿದ್ದೀರಿ, ಬಹಳಷ್ಟು ನೊಂದಿದ್ದೀರಿ. ಈಗ ನಿಮ್ಗೆ ಸ್ವಂತ ನಿಮ್ಮ ಜೀವನ ಮಾಡಲಿಕ್ಕೆ ಬೇಕಾದಷ್ಟು ಹಣ ನಿಮ್ಮ ಹತ್ರ ಇಲ್ಲ. ಯಾವುದಾದ್ರೂ ಒಂದು ದೊಡ್ಡ ಸಂಖ್ಯೆ ಹೇಳಿ, ಸಂಖ್ಯೆ ಹೇಳಿ, ಎಷ್ಟು ಹೇಳ್ತೀರೋ ಅದು ಕೊಡಿಸ್ತೇನೆ. ಇದನ್ನು ಇಲ್ಲಿಗೆ ಮರೆತು ಬಿಡುವ, ನಿಮ್ಮ ಈ ರಿಪೋರ್ಟ್ ಇಲ್ಲಿಗೆ ಮರೆತು ಬಿಡುವ ಅಂತ ಹೇಳಿ ನಾನು ಸಿಟ್ಟು ಬಂದು ಅವನಿಗೆ ಬೈದಾಗ
ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353. ಮುಂದಿನ ಸುದ್ದಿ, ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ರಾಜ್ಯದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಯಿತು. ಈ ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ರಾಜ್ಯದ ಪೊಲೀಸರಿಗೆ, ಅಂದ್ರೆ ಕರ್ನಾಟಕದ ಪೊಲೀಸರಿಗೆ ಕೇಳಿದೆ, ಮಸೀದಿಯ ಆವರಣದೊಳಗಡೆ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿದ್ರೆ ತಪ್ಪ ಅದು? ಅದರಲ್ಲಿ ತಪ್ಪೇನಿದೆ? ಧಾರ್ಮಿಕ ಭಾವನೆಗೆ ಧಕ್ಕೆ ತಂದ ಹಾಗೆ ಹೇಗಾಗುತ್ತೆ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿದೆ. ಈ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಪ್ರಕರಣದ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಹೀಗೆ ಕೇಳ್ತು ಅಂತ ಪ್ರಶ್ನೆ ನೋಡ್ತಾ ಹೋಗೋದಾದ್ರೆ, ಈ ದಕ್ಷಿಣ ಕನ್ನಡ ಕಡಬ ತಾಲೂಕಿನ ಐತೂರು ಗ್ರಾಮದ ಬದ್ರಿಯ ಜುಮ್ಮಾ ಮಸೀದಿ ಎಂದು ನೋಡಿ, ಈ ಮಸೀದಿಯ ಆವರಣದೊಳಗಡೆ ಸೆಪ್ಟೆಂಬರ್ 24ನೇ ತಾರೀಕು ರಾತ್ರಿ 10:45 ಸುಮಾರಿಗೆ ಒಂದಷ್ಟು ಜನ ಬಂದಿರ್ತಾರೆ. ಆ ಮಸೀದಿಯ ಆವರಣದೊಳಗಡೆ ಬಂದು ಅವರು ಜೋರಾಗಿ ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಕೂಗಿರ್ತಾರಂತೆ. ಜೊತೆಗೆ ನಾವು ಈ ಬ್ಯಾರಿಗಳನ್ನ ಬಿಡೋದಿಲ್ಲ ಎನ್ನುವ ರೀತಿಯಲ್ಲೂ ಕೂಡ ಅವರು ಅರಚಾಡಿದ್ರಂತೆ. ಅದಕ್ಕೆ ಪೂರಕವಾಗಿ ಒಂದಷ್ಟು ವಿಡಿಯೋವನ್ನ ಕೂಡ ಆ ಸಂದರ್ಭದಲ್ಲಿ ಪೊಲೀಸರ ಮುಂದೆ ಇಟ್ಟು ದೂರನ್ನ ಕೊಡಲಾಗಿತ್ತು. ಅಂದ್ರೆ ಅವರು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಿದ್ದಾರೆ ಅಥವಾ ಕೋಮು ಸೌಹಾರ್ದತೆಯನ್ನ ಕದಡುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತ. ಪೊಲೀಸರು ಅದಾದ ಬಳಿಕ ಪ್ರಕರಣವನ್ನ ದಾಖಲಿಸಿಕೊಳ್ತಾರೆ. ಯಾರ ವಿರುದ್ಧ ಪ್ರಕರಣ ದಾಖಲಾಗಿತ್ತು ಅವರು ಹೈಕೋರ್ಟ್ ಮೊರೆ ಹೋಗ್ತಾರೆ. ನಾವು ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ಮಾಡಿಲ್ಲ, ಮಸೀದಿಯ ಆವರಣ ಅದು ಸಾರ್ವಜನಿಕ ಪ್ರದೇಶ ಅಂತ ಕರೆಸ್ಕೊಳ್ಳುತ್ತೆ, ಅಲ್ಲಿ ನಾವು ಏನು ಮಾತಾಡಿದ್ರು ಅದು ತಪ್ಪಾಗೋದಿಲ್ಲ, ಜೊತೆಗೆ ನಾವು ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿಲ್ಲ ಅಥವಾ ಕೋಮು ಸೌಹಾರ್ದತೆಯನ್ನು ಕದಡುವಂತ ಕೆಲಸವನ್ನ ಮಾಡಿಲ್ಲ ಅಂತ. ಆಗ ನಾಗಪ್ರಸನ್ನ ಅವರ ಪೀಠವು ಕೂಡ ಅದೇ ಮಾತನ್ನು ಹೇಳುತ್ತೆ, ಧಾರ್ಮಿಕ ಭಾವನೆಗೆ ಧಕ್ಕೆ ತಂದ ಹಾಗೆ ಹೇಗಾಗಬಿಡುತ್ತೆ ಇದು ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆ ಮಾಡಿರ್ತಾರೆ. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವೇನಾದ್ರೂ ಕ್ರಮ ತೆಗೆದುಕೊಂಡ್ರೆ ನಾವು ವಿರುದ್ಧವಾಗಿ ನಡೆಯನ್ನ ಅನುಸರಿಸ್ತಾ ಹಾಗಾಗ್ಬಿಡುತ್ತೆ ಎನ್ನುವ ರೀತಿಯಲ್ಲಿ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಅದಾದ ಬಳಿಕ ದೂರುದಾರರು ಈ ಹೈಕೋರ್ಟ್ನ ಈ ಆದೇಶದ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿರ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಅದೇ ಪ್ರಶ್ನೆಯನ್ನ ಮಾಡಿದೆ. ಹೇಗಾಗತ್ತೆ, ಘೋಷಣೆ ಕೂಗಿದ್ರೆ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದ ಹಾಗೆ ಹೇಗಾಗಬಿಡುತ್ತೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಒಂದು ರೀತಿಯಲ್ಲಿ ವರದಿಯನ್ನು ಕೊಡಿ ಎನ್ನುವ ರೀತಿಯಲ್ಲಿ ಪೊಲೀಸರಿಗೆ ಇದೀಗ ಸೂಚನೆಯನ್ನು ಕೊಟ್ಟಿದೆ. ಇನ್ನು ಜಾನ್ವರಿ 2025ರಲ್ಲಿ ಮತ್ತೊಮ್ಮೆ ವಿಚಾರಣೆ ನಡೆಸ್ತೀವಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಒಟ್ಟಾರೆಯಾಗಿ ಆ ಸುಪ್ರೀಂ ಕೋರ್ಟ್ನ ಅಬ್ಸರ್ವೇಷನ್ ಇದೆಯಲ್ಲ, ಅದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಮುಂದಿನ ಸುದ್ದಿ ಅದು ನಟ ದರ್ಶನ್ಗೆ ಸಂಬಂಧಪಟ್ಟ ಹಾಗೆ. ನಟ ದರ್ಶನ್ ವಿಚಾರದಲ್ಲಿ ಇವತ್ತು ಬೇರೆ ಬೇರೆ ಒಂದಷ್ಟು ಸುದ್ದಿ ಎಲ್ಲವೂ ಕೂಡ ಸ್ಪ್ರೆಡ್ ಆಯಿತು. ಅದಾದ ಬಳಿಕ ಕ್ಲಾರಿಟಿ ಸಿಕ್ತು. ಆರಂಭದಲ್ಲಿ ಸುದ್ದಿ ಸ್ಪ್ರೆಡ್ ಆಗಿದ್ದೇನಪ್ಪ ಅಂದ್ರೆ, ದರ್ಶನ್ ಆಸ್ಪತ್ರೆಯಿಂದ, ಕೆಂಗೇರಿಯ BGS ಆಸ್ಪತ್ರೆಯಿಂದ ಹೊರಗಡೆ ಬರ್ತಾ ಇದ್ದ ಹಾಗೆ ಡಿಸ್ಚಾರ್ಜ್ ಆಗಿಬಿಟ್ರು, ಸರ್ಜರಿ ಆಗೇ ಇಲ್ಲ ಎನ್ನುವಂತ ಒಂದು ಚರ್ಚೆ ಆಯಿತು. ಅವರು ಪತ್ನಿ ವಿಜಯಲಕ್ಷ್ಮಿ ಮನೆ ಕಡೆಗೆ ಹೋಗ್ತಿದ್ದಾರೆ ಹಾಗೆ ಹೀಗೆ ಅಂತ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಿತ್ತು. ಅದಾದ ಬಳಿಕ ಗೊತ್ತಾದಂಥ ವಿಚಾರ ಆದ್ರೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿಲ್ಲ.
ಈಗ ರೆಗ್ಯುಲರ್ ಬೇಲ್ ಸಿಕ್ಕಿದೆಯಲ್ಲ, ಬೇಲ್ ಸಿಕ್ಕಾದ ಬಳಿಕ ಒಂದಷ್ಟು ಪ್ರಕ್ರಿಯೆಗಳಿರುತ್ತೆ. ಆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತ ಉದ್ದೇಶದಿಂದ ಇವತ್ತು ಸೆಷನ್ ಕೋರ್ಟ್ಗೆ ದರ್ಶನ್ ಬಂದಿದ್ರು ಎನ್ನುವಂಥ ಸಂಗತಿ. ಸೆಷನ್ ಕೋರ್ಟ್ಗೆ ಹೋಗ್ತಾರೆ. ನಟ ದರ್ಶನ್ಗೆ ಇಬ್ಬರು ಶ್ಯೂರಿಟಿಯನ್ನ ಕೊಟ್ಟಿದ್ರು, ಧನ್ವೀರ್ ಹಾಗೆ ದಿನಕರ್. ಆ ಶ್ಯೂರಿಟಿ ಬಾಂಡ್ಗೆ ನಟ ದರ್ಶನ್ ಕೂಡ ಸಹಿಯನ್ನ ಹಾಕಬೇಕಾಗಿರುತ್ತೆ. ಜೊತೆಗೆ ಮಧ್ಯಂತರ ಜಾಮೀನು ಸಿಕ್ಕ ಸಂದರ್ಭದಲ್ಲಿ ಪಾಸ್ಪೋರ್ಟ್ ಅನ್ನ ಸರೆಂಡರ್ ಮಾಡಿದ್ರಲ್ಲ, ಆ ಪಾಸ್ಪೋರ್ಟ್ ಅನ್ನ ವಾಪಸ್ ತೆಗೆದುಕೊಳ್ಳುವಂತ ಒಂದಷ್ಟು ಪ್ರಕ್ರಿಯೆಯೂ ಕೂಡ ಇತ್ತು. ರೆಗ್ಯುಲರ್ ಬೇಲ್ ಸಂದರ್ಭದಲ್ಲಿ ಪಾಸ್ಪೋರ್ಟ್ ಸರೆಂಡರ್ ಮಾಡಬೇಕು ಎನ್ನುವಂಥ ಸೂಚನೆಯನ್ನೇನು ಕೂಡ ಕೊಟ್ಟಿಲ್ಲ. ಹೀಗಾಗಿ ಒಂದಷ್ಟು ಅಂತಹ ಪ್ರಕ್ರಿಯೆಗಳಿತ್ತು. ಆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತ ಉದ್ದೇಶದಿಂದ ಸ್ವತಃ ನಟ ದರ್ಶನ್ ಹಾಜರಾಗಬೇಕಿತ್ತು. ಆ ಕಾರಣಕ್ಕಾಗಿ ಹಾಜರಾಗಿದ್ರು. ಇದೀಗ ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟ ಹಾಗೆ ಆಲ್ಮೋಸ್ಟ್ ಎಲ್ಲ ಪ್ರಕ್ರಿಯೆಗಳು ಕೂಡ ಕ್ಲಿಯರ್ ಆದಂತಾಗಿದೆ. ಇನ್ನು ಪಾಸ್ಪೋರ್ಟ್ ಏನೋ ಸಿಗುತ್ತೆ, ಆದ್ರೆ ದೇಶ ಬಿಟ್ಟು ಹೊರಗಡೆ ಹೋಗುವ ಹಾಗಿಲ್ಲ. ಯಾಕಂದ್ರೆ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ನೀವು ಬೆಂಗಳೂರು ವ್ಯಾಪ್ತಿಯನ್ನು ಬಿಟ್ಟು ಆಚೆ ಹೋಗುವ ಹಾಗಿಲ್ಲ ಅಂತ ಹೇಳಿ. ಇನ್ನು ಆ ಪ್ರಕ್ರಿಯೆ ಎಲ್ಲವೂ ಕೂಡ ಮುಗ್ದಾದ ಬಳಿಕ ಮತ್ತೆ ಆಸ್ಪತ್ರೆಗೆ ರಿಟರ್ನ್ ಬಂದಿದ್ದಾರೆ. ಇನ್ನು 19ನೇ ತಾರೀಕು ಬಹುತೇಕ ಡಿಸ್ಚಾರ್ಜ್ ಆಗುವಂತ ಸಾಧ್ಯತೆ ಇದೆಯಂತೆ. ಸರ್ಜರಿ ಮಾಡಿಸ್ಕೊಳ್ತಾರಾ ಮಾಡಿಸಲ್ವಾ ಈಗಲೂ ಕೂಡ ಕುತೂಹಲ ಇದೆ. ಬಹುತೇಕ ಸರ್ಜರಿ ಡೌಟ್ ಅಂತ ಕಾಣುತ್ತೆ. ಇನ್ನುಳಿದಂತೆ ಪವಿತ್ರ ಗೌಡ ಈ ಸುದ್ದಿಯನ್ನು ನೀವು ಓದುವಂತ ಸಂದರ್ಭದಲ್ಲಿ ಅಥವಾ ನೋಡುವಂತ ಸಂದರ್ಭದಲ್ಲಿ ಜೈಲಿಂದ ರಿಲೀಸ್ ಆಗಿರಬಹುದು ಅಂತ ಕಾಣುತ್ತೆ. ಯಾಕಂದ್ರೆ ಅವ್ರಿಗೆ ಸಂಬಂಧಪಟ್ಟಾಗ ಏನೇನು ಪ್ರಕ್ರಿಯೆ ಇತ್ತು ಅದು ಕೂಡ ಕ್ಲಿಯರ್ ಆಗಿದೆ. ಅವರಿಗೂ ಕೂಡ ಶ್ಯೂರಿಟಿಯನ್ನು ಕೊಟ್ಟಿದ್ದಾರೆ. ಅವರ ಆತ್ಮೀಯರೊಬ್ಬರು ಮನೀಶ್ ಅನ್ನುವಂಥವ್ರು ಶ್ಯೂರಿಟಿ ಕೊಟ್ಟಿದ್ದಾರೆ, ಹಾಗೆ ಇನ್ನೋರ್ವ ಮಹಿಳೆಯೂ ಕೂಡ ಕೊಟ್ಟಿದ್ದಾರೆ. ಇನ್ನುಳಿದಂತೆ ಪವಿತ್ರ ಗೌಡ ವಿಚಾರ ಅಲ್ಲಿ ಕ್ಲಿಯರ್ ಆಯಿತು. ಇನ್ನು ಅನುಕುಮಾರ್, ಜಗದೀಶ್ ಅವರಿಬ್ಬರಿಗೆ ಯಾರು ಕೂಡ ಶ್ಯೂರಿಟಿ ಕೊಟ್ಟಿಲ್ಲ. ಹೀಗಾಗಿ ಜೈಲಿಂದ ಹೊರಗಡೆ ಬರುವಂತ ಪ್ರಕ್ರಿಯೆ ತಡ ಆಗ್ತಾ ಇದೆ. ಇದಿಷ್ಟು ಸದ್ಯ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ತಿರುವಂತ ಬೆಳವಣಿಗೆ. ಮುಂದಿನ ಪ್ರಕ್ರಿಯೆ ಏನು ಕಾದು ನೋಡೋಣ. ಮುಂದಿನ ಸುದ್ದಿ ಅದು ವಿಶ್ವ chess champion gukesh ಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ gukesh dommaraju ಕೇವಲ 18 ವಯಸ್ಸಿಗೆ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ರು. ಚೀನಾದ ಹಾಲಿ ಚಾಂಪಿಯನ್ ಲಿರೆನ್ ವಿರುದ್ಧ ಗೆಲುವನ್ನ ಸಾಧಿಸಿದ್ರು. ಅದಾದ ಬಳಿಕ gukesh ಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತದೆ, ಹಾಡಿ ಹೊಗಳುತ್ತಿದ್ದಾರೆ, ಇದಪ್ಪ ಸಾಧನೆ ಎನ್ನುವಂತ ಮಾತನ್ನ ಪ್ರತಿಯೊಬ್ಬರು ಕೂಡ ಹೇಳ್ತಿದ್ದಾರೆ. ಇನ್ನು gukesh ಗೆ ಬಂದಂತ ಆ ಪ್ರೈಸ್ ಮೊತ್ತದ ಬಗ್ಗೆಯೂ ಕೂಡ ಒಂದಷ್ಟು ಚರ್ಚೆ ಆಯಿತು. ಯಾಕಂದ್ರೆ ಬರೋಬ್ಬರಿ 11 ಕೋಟಿಯ 45 ಲಕ್ಷ ಮೊತ್ತವನ್ನ gukesh ಗೆದ್ಕೊಂಡಿದ್ದಾರೆ ವಿಶ್ವ ಚೆಸ್ ಚಾಂಪಿಯನ್ ಆಗುವ ಮೂಲಕ. ಇನ್ನು 11 ಕೋಟಿ ಬಂದಾಗ ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇರುತ್ತೆ, ಅದರಲ್ಲಿ gukesh ಕೈಗೆ ಸಿಗೋದು ಎಷ್ಟು, ಟ್ಯಾಕ್ಸ್ ಎಷ್ಟು ಕಟ್ ಆಗುತ್ತೆ ಅಂತ. ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಅದರಲ್ಲಿ ಬರೋಬ್ಬರಿ 4.67 ಕೋಟಿಯಷ್ಟು ತೆರಿಗೆ ಕಡಿತ ಆಗತ್ತೆ. 11 ಕೋಟಿಯಲ್ಲಿ, 11.75 ಕೋಟಿಯಲ್ಲಿ 4.75 ಕೋಟಿ ಟ್ಯಾಕ್ಸ್ ಹೋದ್ರೆ ಎಷ್ಟು ಉಳಿಯುತ್ತೆ ಅನ್ನೋದನ್ನ ಲೆಕ್ಕ ಹಾಕಿ. ಟ್ಯಾಕ್ಸ್ ಎಷ್ಟಪ್ಪ ಅಂದ್ರೆ 42%ರಷ್ಟು. ಒಟ್ಟಾರೆಯಾಗಿ ನಮ್ಮ ತೆರಿಗೆಯ ಈ ಪದ್ಧತಿಗೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆ ಆಗ್ತಾ ಇದೆ. ಅದರ ಆಚೆಗೆ ನೋಡೋದಾದ್ರೆ gukesh ಈ ಪ್ರೈಸ್ ಮೊತ್ತಕ್ಕಾಗಿ ಆಡ್ಲಿಲ್ಲ. ವಿಶ್ವ ಚೆಸ್ ಚಾಂಪಿಯನ್ ಆಗೋದಂದ್ರೆ ಅದು ಅತಿ ದೊಡ್ಡ ಸಾಧನೆ, ಅತಿ ದೊಡ್ಡ ಹೆಮ್ಮೆ. ಈ ಹಣ, ಪ್ರಶಸ್ತಿ ಮತ್ತೊಂದು ಮಗದೊಂದು ಅದನ್ನು ಮೀರಿದಂತಹ ಸಾಧನೆ. ಹಣ ಯಾವಾಗ ಬೇಕಾದರೂ ದುಡಿಮೆ ಮಾಡಬಹುದು ಬೇರೆ ಬೇರೆ ರೂಪದಲ್ಲಿ, ಆದರೆ ಚೆಸ್ ಚಾಂಪಿಯನ್ ಆಗೋದಿದೆಯಲ್ಲ ಅದು ಅಷ್ಟು ಸುಲಭ ಅಲ್ವೇ ಅಲ್ಲ. ಆದರೂ ಕೂಡ ತೆರಿಗೆಗೆ ಸಂಬಂಧಪಟ್ಟಾಗೆ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು EVMಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗಾಗ ನಡೀತಾನೆ ಇರುತ್ತೆ. ಇತ್ತೀಚೆಗೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಫಲಿತಾಂಶ ಬಂದ ನಂತರ ಅಂತೂ ಇನ್ನೂ ಬೇರೆ ಬೇರೆ ರೂಪದಲ್ಲಿ EVM ಸಂಬಂಧಪಟ್ಟ ಹಾಗೆ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಇದರ ನಡುವೆ ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಒಂದಾಗಿದೆ. ಇತ್ತೀಚೆಗೆ ಜಮ್ಮು ಕಾಶ್ಮೀರ ಚುನಾವಣೆ ಮುಕ್ತಾಯ ಫಲಿತಾಂಶ ಬಂತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಬಹಳ ವರ್ಷ ಆದ್ಮೇಲೆ ಅಲ್ಲಿ ಚುನಾವಣೆ ನಡೀತು. ಗೆದ್ದಿದ್ಯಾರಪ್ಪ ಅಂದ್ರೆ INDIA ಮೈತ್ರಿಕೂಟ. ಆ ಮೈತ್ರಿಕೂಟದಲ್ಲಿ ಯಾರಿದ್ರು? ಓಮರ್ ಅಬ್ದುಲ್ಲಾ ನೇತೃತ್ವದ NC ಪ್ರಮುಖ ಪಕ್ಷ, ಅವರಿಗೆ ಸಾಥನ್ನ ಕೊಟ್ಟಿದ್ದು ಕಾಂಗ್ರೆಸ್. ಕೊನೆಗೆ NC 42 ಸ್ಥಾನಗಳನ್ನು ಗೆದ್ಕೊಳ್ಳುತ್ತೆ, ಕಾಂಗ್ರೆಸ್ 6 ಸ್ಥಾನವನ್ನು ಗೆದ್ಕೊಳ್ಳುತ್ತೆ. NC ಸರ್ಕಾರಕ್ಕೆ ಓಮರ್ ಅಬ್ದುಲ್ಲಾ ಮುಖ್ಯಮಂತ್ರಿ ಆದ್ರಲ್ಲ, ಅವರಿಗೆ ಕಾಂಗ್ರೆಸ್ನ ಬೆಂಬಲ ಬೇಕೇ ಬೇಕು ಎನ್ನುವಂಥ ಪರಿಸ್ಥಿತಿಯ ನಿರ್ಮಾಣ ಆಗಲಿಲ್ಲ. ಒಟ್ಟಾರೆಯಾಗಿ ಓಮರ್ ಅಬ್ದುಲ್ಲಾ ಸರ್ಕಾರವನ್ನು ರಚನೆ ಮಾಡಿ ಅಲ್ಲಿ ಮುಖ್ಯಮಂತ್ರಿ ಆದ್ರು. ಆದರೆ ಇದೀಗ EVMಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಓಮರ್ ಅಬ್ದುಲ್ಲಾ. ಓಮರ್ ಅಬ್ದುಲ್ಲಾ ಹೇಳ್ತಿದ್ದಾರೆ, ಗೆದ್ದಾಗ ಆ ಫಲಿತಾಂಶವನ್ನ ಖುಷಿ ಪಡೋದು ಅಥವಾ ಅದನ್ನ ಸಂಭ್ರಮಿಸೋದು, ಸೋತಾಗ ನೀವು EVM ಅನ್ನ ದೂಷಿಸೋದು, ಇದು ಎಷ್ಟರ ಮಟ್ಟಿಗೆ ಸರಿ? ನೀವು ಕಾಂಗ್ರೆಸ್ನವರು EVM ಅನ್ನ ದೂಷಿಸೋದನ್ನ ಬಿಡಿ. ಈ ಹಿಂದೆ ನೀವು ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಕಡಿಮೆ 100 ಹತ್ರದ ಸ್ಥಾನಗಳನ್ನು ಗೆದ್ಕೊಂಡ್ರಿ, ಅಷ್ಟು ಸಂಸದರು ನಿಮ್ಮವರು ಲೋಕಸಭೆಗೆ ಹೋಗಿದ್ದಾರೆ. ಆಗ ಮಾತ್ರ ನೀವೆಲ್ಲರೂ ಕೂಡ ಸಂಭ್ರಮಿಸಿದ್ರಿ. ಸೋತ ಸಂದರ್ಭದಲ್ಲಿ EVM ಕಡೆಗೆ ಬೆರಳು ಮಾಡಿ ತೋರಿಸ್ತೀರಿ, ಇದು ಎಷ್ಟರ ಮಟ್ಟಿಗೆ ಸರಿ? EVM ಮೇಲಾದ್ರೂ ನಿಮಗೆ ನಂಬಿಕೆ ಇಲ್ಲ ಅಂತಾದ್ರೆ ಸ್ಪರ್ಧೆ ಮಾಡಲೇಬೇಡಿ ಎನ್ನುವಂಥ ಕಟು ಮಾತನ್ನ ಹೇಳಿದ್ರು. ಅದರ ಬೆನ್ನಲ್ಲೇ ಇದೀಗ ಕಾಂಗ್ರೆಸ್ ಕೂಡ ತಿರುಗೇಟನ್ನ ಕೊಟ್ಟಿದೆ. ಪ್ರಮುಖವಾಗಿ MP Manickam Tagore ಅದಕ್ಕೆ ಸಂಬಂಧಪಟ್ಟಾಗ ಮಾತಾಡಿದ್ರು. CM ಆದ ನಂತರ ನಮ್ಮ ಪಾರ್ಟ್ನರ್ಗಳು ಹೀಗ್ಯಾಕೆ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಒಟ್ಟಾರೆಯಾಗಿ EVM ವಿಚಾರದಲ್ಲಿ NC ಹಾಗೆ ಕಾಂಗ್ರೆಸ್ ನಡುವೆ ಒಂದು ಸಣ್ಣ ಒಂದು ಜಟಾಪಟಿ ಶುರುವಾಗಿದೆಯಲ್ಲ, ಅದು ಮುಂದೆ ಹೋಗ್ತಾ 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 ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಹಾಗೆ ಮುಂದಿನ ಪ್ರಮುಖ ಸುದ್ದಿಯೊಂದನ್ನು ಗಮನಿಸೋಣ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಲ್ಲಿ ಮಹಾಯುತಿ ಅಧಿಕಾರವನ್ನ ಹಿಡಿತು. ಬಹಳ ಜಟಾಪಟಿಯ ನಂತರ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆದರೆ ಏಕನಾಥ್ ಶಿಂದೆ ಹಾಗೆ ಅಜಿತ್ ಪವಾರ್ ಇಬ್ಬರು ಕೂಡ DCM ಆದ್ರು. ಅದಾದ ಬಳಿಕ ಇದ್ದಂಥ ಕಸರತ್ತು ಅಂದ್ರೆ ಅದು ಸಚಿವ ಸಂಪುಟ ವಿಸ್ತರಣೆ. ಕೊನೆಗೂ ಸಚಿವ ಸಂಪುಟ ವಿಸ್ತರಣೆ ಆಗಿದೆ. ಬಿಜೆಪಿ 19, ಶಿವಸೇನೆ 11, NCP 9 ಸಚಿವ ಸ್ಥಾನವನ್ನು ಸದ್ಯಕ್ಕೆ ಪಡ್ಕೊಂಡಿದ್ದಾರೆ. ಆದರೆ ಮೂರೂ ಪಕ್ಷದಲ್ಲೂ ಕೂಡ ಪಕ್ಷಕ್ಕೆ ಬಹಳ ನಿಷ್ಠರಾಗಿದ್ದಂಥವರು ಅಥವಾ ಬಹಳ ಉನ್ನತ ಸ್ಥಾನದಲ್ಲಿ ಹಿಂದೆ ಗುರುತಿಸ್ಕೊಂಡಂಥವರು ಅಥವಾ ಪಕ್ಷದಲ್ಲಿ ಪ್ರಮುಖ ಸ್ಥಾನವನ್ನು ಪಡ್ಕೊಂಡಂಥವರಿಗೆ ಸಚಿವ ಸ್ಥಾನ ಮಿಸ್ ಆಗಿದೆ. ಹೀಗಾಗಿ ಶಿವಸೇನೆ, ಏಕನಾಥ ಶಿಂದೆ ಬಣದ ಶಿವಸೇನೆಯ ಉಪಾಧ್ಯಕ್ಷರಾಗಿದ್ದಂಥ ನರೇಂದ್ರ ಬೋಂಡೇಕರ್ ಶಿವಸೇನೆಯ ಎಲ್ಲ ಸ್ಥಾನಕ್ಕೂ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅವರು ಬೇರೆ ಬೇರೆ ಹುದ್ದೆಯನ್ನ ಅಲಂಕರಿಸಿದ್ರು. ಇದೀಗ ಎಲ್ಲದಕ್ಕೂ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿಲ್ಲ, ಇಲ್ಲಿವರೆಗೆ 3 ಬಾರಿ ಶಾಸಕರಾಗಿದ್ದಾರೆ. ಈ ಮೂಲಕ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇದರೊಂದಿಗೆ ಇನ್ನು ಎಷ್ಟು ಜನ ಅಸಮಾಧಾನವನ್ನು ಹೊರಹಾಕಿ ಯಾವ್ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೋ ಗೊತ್ತಿಲ್ಲ. ಇನ್ನು ಎಲ್ಲ ರಾಜ್ಯಗಳಲ್ಲೂ ಹಾಗೆ ಸಚಿವ ಸಂಪುಟ ವಿಸ್ತರಣೆ ಆದ ನಂತರ ಇಂತಹ ಒಂದಷ್ಟು ಬೆಳವಣಿಗೆ ಆಗುತ್ತೆ. ಮುಂದಿನ ಸುದ್ದಿ, ಈಗ ಸದ್ಯ ದೇಶದಲ್ಲಿ ಬಹಳ ಚರ್ಚೆಯಲ್ಲಿರುವಂತಹ ವಿಚಾರ ಅಂದ್ರೆ ಒಂದು ದೇಶ ಒಂದು ಚುನಾವಣೆ ಮಸೂದೆ. ಈಗಾಗಲೇ ಆ ಮಸೂದೆಗೆ ಸಚಿವ ಸಂಪುಟ ಸಭೆ ಒಪ್ಪಿಗೆಯನ್ನ ಕೊಟ್ಟಿತ್ತು. ಯಾವಾಗ ಮಸೂದೆಯನ್ನ ಮಂಡನೆ ಮಾಡಲಾಗುತ್ತೆ ಎನ್ನುವಂಥ ಕುತೂಹಲ ಇತ್ತು. ನಾಳೆ ಮಸೂದೆಯನ್ನ ಮಂಡನೆ ಮಾಡಲಾಗುತ್ತೆ. ಆದರೆ ಅದನ್ನು ಪಾಸ್ ಮಾಡುವಷ್ಟು ಸ್ಥಾನ ಬಿಜೆಪಿಗೆ ಇಲ್ಲದಂತಹ ಕಾರಣಕ್ಕಾಗಿ ಅಥವಾ ಆ ಮೆಜಾರಿಟಿ ಇಲ್ಲದಂತಹ ಕಾರಣಕ್ಕಾಗಿ ಬಹುತೇಕ ಜಂಟಿ ಸಂಸದೀಯ ಸಮಿತಿಗೆ ಇದು ಹೋಗುವಂತಹ ಸಾಧ್ಯತೆ ಇದೆ. ಇನ್ನು ಸಂಖ್ಯಾಬಲದ ಆಧಾರದ ಮೇಲೆ ಆ ಸಮಿತಿಗೆ ಬಿಜೆಪಿಯವರೇ ಅಧ್ಯಕ್ಷರಾಗ್ತಾರೆ. ಇನ್ನು ಬೇರೆ ಬೇರೆಯವರು ಕೂಡ ಅದರಲ್ಲಿ ಬೇರೆ ಬೇರೆ ಸ್ಥಾನವನ್ನು ಕೂಡ ಪಡೆದುಕೊಳ್ತಾರೆ. ಹೀಗಾಗಿ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅನ್ನೋದು ಈಗ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗಾಗಲೇ ಒಂದು ದೇಶ ಒಂದು ಚುನಾವಣೆಯ ಈ ಮಸೂದೆ ದೇಶಾದ್ಯಂತ ಭಾರಿ ಚರ್ಚೆ ಆಗ್ತಾ ಇದೆ. ಇದಿಷ್ಟು ಇವತ್ತಿನ ಸುದ್ದಿ. ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.